ಶಿವಕುಮಾರ ಸ್ವಾಮಿಗಳ ಪಾದಧೂಳಿಯಿಂದ ಪುನೀತವಾಗಿರ್ತಕ್ಕಂಥ ನೆಲ ಈ ಕಲ್ಪವೃಕ್ಷದ ನಾಡು ಅಂತಕ್ಕಂಥದ್ದು. ಇದು ಎಲ್ಲರಿಗೂ ಅವಕಾಶ ಸಿಗಲ್ಲ. ನೀವು ಈ ಜಗತ್ತಿನ ಯಾವುದೇ ಭಾಗದಲ್ಲಿ ಹೋದರೂ ನಾವು ಯಡಿಯೂರು ಸಿದ್ಧಲಿಂಗೇಶ್ವರ ಪ್ರದೇಶದಿಂದ ಬಂದವರು, ನಾವು ಶಿವಕುಮಾರ ಸ್ವಾಮಿಗಳ ಪಾದಧೂಳಿಂದ ಪುನೀತವಾದಂಥ ನೆಲದಿಂದ ಬಂದವರು ಅಂತ ನೀವು ಧೈರ್ಯದಿಂದ ನೀವು ಹೇಳ್ಬೋದು. ಇವತ್ತು ನಾನು ನಿಮಗೆ ಇವತ್ತು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಇವತ್ತು ನಿಮ್ಗೆ ಹೇಳ್ತಕ್ಕಂಥದ್ದು ಏನಂದರೆ, ಇವತ್ತು ನಾನು ಬಸವೇಶ್ವರ ಸಹಕಾರಿ ಸಂಘಕ್ಕೆ ಹೋಗಿದ್ದೆ. ಅದೇ ರೀತಿ ಇನ್ನೊಂದು ಸೌಹಾರ್ದ ಸಂಘದ ಸದಸ್ಯರನ್ನ, ಅಧ್ಯಕ್ಷರನ್ನ ಭೇಟಿ ಮಾಡಿದ್ದೆ. ನನಗೆ ಭಾಳ ಸಂತೋಷ ಆಗುತ್ತೆ. ನಿಮ್ಮ ಪ್ರಾಮಾಣಿಕ ಸೇವೆ, ನಿಮ್ಮ ಕರ್ತವ್ಯ ತತ್ಪರತೆ, ನಿಮ್ಮ ಸಮಾಜದ ಕಳಕಳಿಯಿಂದ ಇವತ್ತು ಗ್ರೇನ್ ಮರ್ಚೆಂಟ್ಸ್ ಬ್ಯಾಂಕ್ ಇರ್ಬೋದು, ವಿದ್ಯಾವಾಹಿನಿ ಸ್ಕೂಲ್ ಇರ್ಬೋದು, ನಮ್ಮ ಬಸವೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಇರ್ಬೋದು, ಅಥವಾ ನಮ್ಮ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಇರ್ಬೋದು, ಹೀಗೆ ಹಲವಾರು ಸಂಸ್ಥೆಗಳನ್ನು ತುಮಕೂರಿನಲ್ಲಿ ನೀವು ಕಟ್ಟಿದ್ದೀರಾ. ನಿಮ್ಮಲ್ಲಿ ಒಂದು ತ್ಯಾಗ ಮನೋಭಾವ ಇದೆ, ನಿಮ್ಮಲ್ಲಿ ಒಂದು ಸಮಾಜದ ಬಗ್ಗೆ ಕಳಕಳಿ ಇದೆ, ನಿಮ್ಮಲ್ಲಿ ಒಳ್ಳೆಯದನ್ನು ಮಾಡ್ತಕ್ಕಂಥ ಉತ್ಕಟವಾದಂಥ ಇಚ್ಛೆ ಇದೆ. ಅದು ಯಾಕಿದೆ ಅಂದರೆ ಇದು ಪೂಜ್ಯ ಶ್ರೀ ಶಿವಕುಮಾರ ಶಿವಯೋಗಿಗಳ ಪಾದಧೂಳಿಯಿಂದ ಪುನೀತವಾಗಿರ್ತಕ್ಕಂಥ ನೆಲ.